ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 18ನೆಯ ಶ್ಲೋಕ. ದ್ರುಪದೋ ದ್ರೌಪದೇಯಾಶ್ಚ ಸರ್ವಶ ಪೃಥಿವೀಪತೆ ಸೌಭದ್ರಶ್ಚ ಮಹಾಬಾಹುಃ ಶಂಖಾನ್ ದದ್ಮೋ ಪೃಥಕ್ ಪೃಥಕ್. 17ನೆಯ ಶ್ಲೋಕದಲ್ಲಿ ನಾವು ಪಾಂಡವ ಪಕ್ಷದಲ್ಲಿ ದ್ರುಪದ ರಾಜನ ಮಕ್ಕಳಾದಂತಹ ಶಿಖಂಡಿ ಹಾಗೂ ಅದೇ ರೀತಿಯಾಗಿ ದೃಷ್ಟದ್ಯುಮ್ನ ಶಂಖನಾದ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಮಕ್ಕಳು ಶಂಖನಾದ ಮಾಡಿದ ನಂತರ ಈ 18ನೆಯ ಶ್ಲೋಕದಲ್ಲಿ ದ್ರುಪದ ರಾಜನ ಶಂಖನಾದವನ್ನು ವೇದವ್ಯಾಸರು ಇಲ್ಲಿ ಉಲ್ಲೇಖಿಸ್ತಾರೆ. ದ್ರುಪದ ಶಂಖನಾದವನ್ನು ಮಾಡ್ತಾನೆ. ಅದರ ನಂತರ ಸೌಭದ್ರ ಅಂತ ಕೊಟ್ಟಿದ್ದಾರೆ. ಸೌಭದ್ರ ಅಂತ ಕರೆಯುವಂಥದ್ದು ಅಭಿಮನ್ಯುವನ್ನು, ಅಭಿಮನ್ಯು ಶಂಖನಾದವನ್ನು ಮಾಡ್ತಾನೆ. ಹಾಗೂ ದ್ರೌಪದೇಯಾಶ್ಚ ಅಂದ್ರೆ ದ್ರೌಪದಿಯ ಮಕ್ಕಳಾದಂತಹ ಪಂಚ ಉಪಪಾಂಡವರು ಅವರೂ ಕೂಡ ಶಂಖನಾದವನ್ನು ಮಾಡ್ತಾರೆ ಅಂತ ಹೇಳುವಂಥದ್ದು ಈ ಶ್ಲೋಕದ ಭಾವವಾಗಿದೆ. ಅಲ್ಲದೆ ಇಲ್ಲಿ ನಾವು ಏನನ್ನು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಒಟ್ಟು 16, 17 ಹಾಗೂ 18ನೆಯ ಶ್ಲೋಕದಲ್ಲಿ 18 ಜನರ ಶಂಖನಾದವನ್ನು ಉಲ್ಲೇಖಿಸ್ತಾರೆ. ಪಾಂಡವ ಪಕ್ಷದಲ್ಲಿ 18 ಜನ ವೀರರು ಯೋಧರು ಶಂಖನಾದವನ್ನು ಮಾಡಿದ್ದಾರೆ. ಈ 18ಕ್ಕೂ ಮಹಾಭಾರತಕ್ಕೂ ವಿಶೇಷವಾದಂತಹ ನಂಟು ಅಂತ ಹೇಳುವಂಥದ್ದನ್ನು ನಾವು ತಿಳ್ಕೊಂಡಿದ್ದೇವೆ. ಮಹಾಭಾರತದಲ್ಲಿರುವಂತಹ ಪರ್ವಗಳು 18, ಅದೇ ರೀತಿಯಾಗಿ ಯುದ್ಧದಲ್ಲಿ ಹೋರಾಡಿದಂತಹ ಅಕ್ಷೋಹಿಣಿ ಸೈನ್ಯಗಳು 18, ಭಗವದ್ಗೀತೆಯ ಅಧ್ಯಾಯಗಳು 18 ಹಾಗೂ ಪಾಂಡವ ಪಕ್ಷದಲ್ಲಿದ್ದಂತಹ ಯೋಧರು 18 ಹಾಗೂ ಇಲ್ಲಿ ಶಂಖನಾದವನ್ನು ಮಾಡಿದಂತಹ ವೀರರು 18. ಅಲ್ಲಿ ಕೌರವ ಪಕ್ಷದಲ್ಲಿ ಭೀಷ್ಮಾಚಾರ್ಯರು ಮಾತ್ರ ಶಂಖನಾದವನ್ನು ಮಾಡ್ತಾರೆ. ಆದ್ರೆ ಪಾಂಡವ ಪಕ್ಷದಲ್ಲಿ 18 ಜನ ಯೋಧರು ಶಂಖನಾದವನ್ನು ಮಾಡ್ತಾರೆ ಅಂತ ಹೇಳುವಂಥದ್ದು. ಮತ್ತು ಪ್ರತಿಯೊಬ್ಬರೂ ಕೂಡ ಪೃಥಕ್ ಪೃಥಕ್, ಪ್ರತ್ಯೇಕವಾಗಿ ಬೇರೆ ಬೇರೆಯಾಗಿ ತಮ್ಮ ಶಂಖಗಳನ್ನು ಊದಿದರು ಅಂತ ಹೇಳುವಂಥದ್ದು. ಕೌರವ ಪಕ್ಷದಲ್ಲಿ ಶಂಖನಾದವನ್ನು ಮಾಡಿದವರು ಭೀಷ್ಮಾಚಾರ್ಯರು ಒಬ್ಬರೇ. ಆದ್ರೆ ಪಾಂಡವ ಪಕ್ಷದಲ್ಲಿ 18 ಮಂದಿ ಶಂಖನಾದವನ್ನು ಮಾಡ್ತಾರೆ. ಶಂಖನಾದ ಅಂತ ಹೇಳುವಂಥದ್ದು ಮಂಗಳವನ್ನು ಸೂಚಿಸ್ತದೆ, ವಾತಾವರಣದಲ್ಲಿ ಮಂಗಳಮಯವಾದಂತಹ ಸನ್ನಿವೇಶವನ್ನು ತಂದು ಒಡ್ಡುತ್ತದೆ. ಆ ಕೌರವ ಪಕ್ಷದಲ್ಲಿ ಎಲ್ಲ ಚರ್ಮವಾದ್ಯಗಳನ್ನು ತಾವು ಬಾರಿಸ್ತಾರೆ. ನಗಾರಿ, ತಮಟೆ ಮುಂತಾದಂತಹ ಚರ್ಮವಾದ್ಯಗಳನ್ನು ಕೌರವ ಪಕ್ಷದಲ್ಲಿ ಆ ಯೋಧರು ತಾವು ಬಾರಿಸಿದ್ರೆ ಇಲ್ಲಿ ಶಂಖನಾದವು ಮೊಳಗುತ್ತದೆ. ಅಲ್ಲದೆ ಪೃಥಿವೀಪತೆ ಅಂತ ಈ ಶ್ಲೋಕದಲ್ಲಿ ಸಂಬೋಧನೆಯನ್ನು ಮಾಡಿದ್ದು ಸಂಜಯ ಧೃತರಾಷ್ಟ್ರನನ್ನು, ಧೃತರಾಷ್ಟ್ರನತ್ರ ಮಾತಾಡ್ತಾ ಇದ್ದಾನೆ. ಆ ರಣರಂಗದಲ್ಲಿ ನಡೆಯುತ್ತಾ ಇರುವಂತಹ ಸನ್ನಿವೇಶಗಳನ್ನು ವಿವರಿಸ್ತಾ ಆತ ಪೃಥಿವೀಪತೆ ಅಂತ ಆತನನ್ನು ಸಂಬೋಧಿಸಿ ಅಲ್ಲಿ ಯಾರೆಲ್ಲ ಶಂಖನಾದ ಮಾಡಿದ್ರು ಅನ್ನುವುದನ್ನು ಹೇಳ್ತಾ ಹೇಳ್ತಾ ಈ ಶ್ಲೋಕದಲ್ಲಿ ದ್ರುಪದ ರಾಜ, ಅದೇ ರೀತಿಯಾಗಿ ದ್ರೌಪದಿಯ ಮಕ್ಕಳು ಮತ್ತು ಅಭಿಮನ್ಯು ಶಂಖನಾದವನ್ನು ಮಾಡಿದ್ದಾರೆ. ಇವರೆಲ್ಲರೂ ಕೂಡ ಮಹಾಬಾಹುಗಳು, ಅಂದ್ರೆ ಮಹಾಬಾಹುವಾದಂತಹ ಅಭಿಮನ್ಯು ಮುಂತಾದವರೆಲ್ಲ ಶಂಖನಾದ ಮಾಡ್ತಾರೆ ಅಂತ ಈ ಶ್ಲೋಕದಲ್ಲಿ ವಿವರಿಸ್ತಾರೆ. ಇದು ಈ ಶ್ಲೋಕದ ಭಾವಾರ್ಥ. ಶುಭವಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.